ಹಾಯ್, ಹಲೋ, ನಮಸ್ಕಾರ. ಈಗ ನೀವು ನೋಡ್ತಾ ಇರೋದು ಕರ್ಬೂಜ ಹಣ್ಣಿನ ಜ್ಯೂಸ್. ಅದು ಯಾವ ಥರ ಮಾಡೋದು ಇನ್ ಡೀಟೇಲ್ ಆಗಿ ಈಗ ನಾವು ತಿಳ್ಕೊತಾ ಹೋಗೋಣ ಬನ್ನಿ. ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಒಂದು ಕರ್ಬೂಜ ಹಣ್ಣನ್ನು ಕಟ್ಟಿಂಗ್ ಮಾಡಿಕೊಂಡು ನಾವು ಅದರೊಳಗಿರ್ತಕ್ಕಂಥ ಒಂದು ಬೀಜಗಳನ್ನ ಹೊರಗೆ ತೆಗೆದು ಹಾಕಿ ನೋಡಿದಲ್ವ, ಎರಡು ಪೀಸ್ ಕಟ್ ಮಾಡ್ಕೊಂಡಿರೋದು ಕರ್ಬೂಜ ಹಣ್ಣನ್ನು. ಒಂದು ಪೀಸ್ ಭಾಗವನ್ನು ನಾವು ಅದರ ಮತ್ತೆ ಒಂದು ಅರ್ಧಕ್ಕೆ ಕಟ್ ಮಾಡಿಕೊಂಡು ಅದರಲ್ಲಿ ಇರ್ತಕ್ಕಂಥ ಒಂದು ಬೀಜಗಳನ್ನು ರಿಮೂವ್ ಮಾಡಬೇಕು ಅಥವಾ ತೆಗೆದು ತೆಗೆದಾಕಬೇಕು. ತೆಗೆದಾಕಿದ ನಂತರ ಆ ಒಂದು ಕಟಿಂಗ್ ಆದ ಎರಡು ಪೀಸುಗಳನ್ನ ಸ್ಮಾಲ್ ಸ್ಮಾಲ್ ಪೀಸಾಗಿ ಅದನ್ನು ಕಟಿಂಗ್ ಮಾಡ್ಕೋಬೇಕು. ಆ ಒಂದು ಸ್ಮಾಲ್ ಸ್ಮಾಲ್ ಆದ ಕಟಿಂಗ್ ಪೀಸ್ಗಳನ್ನು ಮತ್ತೆ ನಾವು ಒಂದು ಮಿಕ್ಸಿಗೆ ಹಾಕಬೇಕಾದಾಗ ಇನ್ನೂ ಸ್ಮಾಲ್ ಸ್ಮಾಲ್ ಆಗಿ ನಾವು ಕಟಿಂಗ್ ಮಾಡ್ಕೋಬೇಕು. ಅದು ಯಾವ ಥರ ಅಂದರೆ ನೀವು ನೋಡ್ತಾ ಇದ್ದೀರಲ್ವ, ಈ ಥರ ಒಂದು ನಾವು ಪೀಸಸ್ನ ಮಾಡ್ಕೋಬೇಕು. ಇದು ನಾವು ಪೀಸಸ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕಬೇಕು. ನೋಡಿದ್ರಲ್ವ, ಈ ಒಂದು ಕಟಿಂಗ್ ಮಾಡ್ಕೊಂಡಿರತಕ್ಕಂಥ ಒಂದು ಪೀಸಸ್ನ ನಾವು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಅದನ್ನು ಒಂದು ಟೂ ಮಿನಿಟ್ಸು ಶೇಕ್ ಮಾಡಬೇಕು, ಅಂದರೆ ಮಿಕ್ಸ್ ಮಾಡಬೇಕು. ಅಂದರೆ ಆ ಮಿಕ್ಸಿಗೆ ಹಾಕಿದ್ರೆ ಅದು ಬಂದುಬಿಟ್ಟು ನಮಗೆ ಜ್ಯೂಸಾಗಿ ಪರಿವರ್ತನೆ ಆಗಿರ್ತದೆ. ಇದು ಹೆಲ್ದಿ ಆಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ವ, ಯಾವುದೇ ರೀತಿಯ ನಾವು ಶುಗರ್ ಮಿಕ್ಸ್ ಮಾಡಿಲ್ಲ ಮತ್ತು ಐಸ್ ಮಿಕ್ಸ್ ಮಾಡಿಲ್ಲ, ನ್ಯಾಚುರಲಾಗಿ ನಾವು ಕುಡಿಬೇಕಾಗಿರುತ್ತದೆ. ಈ ಒಂದು ಶುಗರು ಮತ್ತು ಐಸ್ನ ಅದು ನಮ್ಮ ದೇಹಕ್ಕೆ ತಣ್ಣಗಿರುತ್ತೆ, ಬಟ್ಟು ಲಾಂಗ್ ಟೈಮ್ ಬಂದುಬಿಟ್ಟು ನಮಗೆ ಹೆಲ್ದಿಯಾಗಿರೋದಿಲ್ಲ. ಅದರಿಂದ ನ್ಯಾಚುರಲಾಗಿ ನಾವು ಸೇವನೆ ಮಾಡಬೇಕು. ನಾನು ಎಲ್ಲರಿಗೂ ಹೇಳೋದು ಒಂದೇ ಕಾನ್ಸೆಪ್ಟು, ನ್ಯಾಚುರಲ್ ಆಗಿರತಕ್ಕಂಥ ಒಂದು ಫುಡ್ನ ಸೇವನೆ ಮಾಡಿ, ನ್ಯಾಚುರಲ್ ಆಗಿರ್ತಕ್ಕಂಥ ಒಂದು ಹಣ್ಣಿನ ಜ್ಯೂಸನ್ನ ಮಾಡ್ಕೊಂಡು ಕುಡೀರಿ. ಯಾವಾಗಲೂ ಹೆಲ್ದಿಯಾಗಿರಿ, ಖುಷಿಯಾಗಿರಿ ಅಂತ ಹೇಳ್ತಾ thank you so much. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.